ಎಲ್ಲರಿಗೂ ನನ್ನ ನಮಸ್ಕಾರಗಳು. 10ನೇ ತರಗತಿ ಗಣಿತ ರೂಪಣಾತ್ಮಕ ಮೌಲ್ಯಮಾಪನ 3 ಅಂದರೆ ಈಗಾಗಲೇ ಮೊದಲನೇ ಸೆಮಿಸ್ಟರ್ನಲ್ಲಿ ಅಂದರೆ ಜೂನ್ 15ರಿಂದ ಈ ಒಂದು ಅಕ್ಟೋಬರ್ವರೆಗೆ ನಾವೇನು ಪಾಠ ಬೋಧನೆ ಮೊದಲನೇ ಭಾಗ ಒಂದೇನು ಬೋಧನೆಯನ್ನು ಮಾಡಿರ್ತೀವಿ. ಅಲ್ಲಿ 2 ರೂಪಣಾತ್ಮಕ ಮೌಲ್ಯಮಾಪನಗಳು ಪರೀಕ್ಷೆಗಳು ನಡೆದಿರುತ್ತವೆ ಮತ್ತು 4 ಚಟುವಟಿಕೆಗಳನ್ನಾಗಿರುತ್ತವೆ. ಈಗ ಎರಡನೇ ಸೆಮಿಸ್ಟರ್ನಲ್ಲಿ ಬರುವಂತಹ 3 ಮತ್ತು 4 ಎರಡು ರೂಪಣಾತ್ಮಕ ಮೌಲ್ಯಮಾಪನಕ್ಕಾಗಿ ಇಲ್ಲಿ ಕೂಡ 4 ಚಟುವಟಿಕೆಗಳಾಗಬೇಕು. ಈಗಾಗಲೇ 5ನೇ ಚಟುವಟಿಕೆಯ ವಿಡಿಯೋವನ್ನು ಈಗಾಗಲೇ ನಾನು ಮಾಡಿದ್ದೇನೆ. ಇದು 6ನೇ ಚಟುವಟಿಕೆ. ಅಂದರೆ ಒಟ್ಟು 10ನೇ ತರಗತಿಯವರಿಗೆ 8 ಚಟುವಟಿಕೆಗಳಾಗಬೇಕು. ಈಗಾಗಲೇ ನಾನು 5 ಚಟುವಟಿಕೆಗಳನ್ನು ಕಂಪ್ಲೀಟ್ ಮಾಡಿದ್ದೇನೆ. ಇದು 6ನೇ ಚಟುವಟಿಕೆ. ಈ ಒಂದು ತಿಂಗಳಲ್ಲಿ ಅಂದರೆ ಈ ನವೆಂಬರ್ ತಿಂಗಳಲ್ಲಿ 5 ಮತ್ತು 6ನೇ ಚಟುವಟಿಕೆಗಳನ್ನು ನಾವು ತೆಗೆದುಕೊಳ್ತಕ್ಕಂಥದ್ದು. ಹೀಗಾಗಿ ಈ ಚಟುವಟಿಕೆ 6 ಅನ್ನುವಂಥದ್ದು ಘಟಕದ ಹೆಸರು ಯಾವುದು ಅಂದ್ರೆ ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಹಾಗೂ ವೃತ್ತಗಳು, ಕ್ರಮ ಸಂಖ್ಯೆ, ಮೌಲ್ಯಾಂಕನ ಸೂಚಕಗಳು ಮತ್ತು ಅಂಕಗಳನ್ನ ಅತ್ಯುತ್ತಮವಾಗಿ ಬರೆದ್ರೆ 3, ಉತ್ತಮ ಬರೆದ್ರೆ 2, ಸಾಧಾರಣ ಬರೆದ್ರೆ 1. ಇಲ್ಲಿ ಮಾರ್ಕ್ಸ್ ಯಾವ ರೀತಿ ಡಿಸ್ಟ್ರಿಬ್ಯೂಷನ್, ತ್ರಿಕೋನಮಿತಿಯ ಕೆಲವು ಅನ್ವಯಿಕ ಪ್ರಶ್ನೆಗಳಿಗೆ 3, ವೃತ್ತಗಳ ಪರಿಕಲ್ಪನೆ ಸ್ಪಷ್ಟತೆ 3, ಪ್ರಮೇಯ 1, ಸಾಧನೆ 3 ಅಂಕಗಳು, ಪ್ರಮೇಯದ ಸಾಧನೆಗೆ 3 ಅಂಕ, ಪ್ರಮೇಯಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಪರಿಹಾರ 3 ಅಂಕ. ಅಂದ್ರೆ ಇಲ್ಲಿ ಈ ಒಂದು ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಿರುವಂತಹ ಈ ಮಾನಕಕ್ಕೆ ಸಂಬಂಧಪಟ್ಟಿರುವಂತಹ ಅತ್ಯುತ್ತಮವಾಗಿ ಬರೆದ್ರೆ 3 ಅಂಕ ಕೊಡಬೇಕು, ಸಾಧಾರಣ ಬರೆದ್ರೆ 2 ಅಂಕ, ಉತ್ತಮವಾಗಿ ಬರೆದ್ರೆ 2 ಅಂಕ, ಸಾಧಾರಣವಾಗಿ ಬರೆದ್ರೆ 1 ಅಂಕ. ಅಂದ್ರೆ ಇಲ್ಲಿ ಯಾವ ರೀತಿ ಬರೆದಿರ್ತಾರೆ 3 ರೀತಿಯಲ್ಲಿ ನಾವು ಯಾವ ರೀತಿಯಾಗಿ ಬರೆದಿರ್ತಾರೆ ಅಂತಕ್ಕಂಥ ಅತ್ಯುತ್ತಮ, ಉತ್ತಮ, ಸಾಧಾರಣ ಯಾವ್ದು ಬರೆದಿರ್ತಾರೆ ಆ ರೀತಿಯಲ್ಲಿ ಅಂಕಗಳನ್ನು ಇದೇ ರೀತಿ ಕೊಟ್ಟು ಇಲ್ಲಿ ಟೋಟಲ್ ಅಂಕಗಳನ್ನು ಹಾಕ್ತಕ್ಕಂಥದ್ದು ವಿಷಯ ಶಿಕ್ಷಕರ ಸಹಿ. ಈಗ ಇಲ್ಲಿ ಆ ಒಂದು ಚಟುವಟಿಕೆ 6ಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಪ್ರಶ್ನೆ ಪತ್ರಿಕೆ ಇದೆ. ಮಾನಕ 1, ತ್ರಿಕೋನಮಿತಿಯ ಕೆಲವು ಅನ್ವಯಿಕ ಪ್ರಶ್ನೆಗಳು. ಪ್ರಶ್ನೆ 1, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಬ್ಬ ಸರ್ಕಸಿನ ಕಲಾವಿದನು ನೇರ ಸ್ತಂಭದಿಂದ ಹಿಗ್ಗಿಸಿ ನೆಲಕ್ಕೆ ಕಟ್ಟಿರುವ 20 ಮೀಟರ್ ಉದ್ದದ ಹಗ್ಗದ ಮೇಲೆ ಹತ್ತುತ್ತಿದ್ದಾನೆ. ನೆಲದೊಂದಿಗೆ ಹಗ್ಗವು ಉಂಟು ಮಾಡಿದ ಕೋನ 30 ಡಿಗ್ರಿ ಆದರೆ ಸ್ತಂಭದ ಎತ್ತರವನ್ನು ಕಂಡುಹಿಡಿಯಿರಿ. ಇಲ್ಲಿ 3 ರೀತಿಯಲ್ಲಿ ಕೊಟ್ಟಿದ್ದೇನೆ. ಒಂದನೇದ್ದು ಆ ಚಟುವಟಿಕೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನ ಕೊಟ್ಟಿದ್ದೇನೆ, ಚಟುವಟಿಕೆ ಕ್ವಶನ್ ಪೇಪರ್ ಅನ್ನ ಕೊಟ್ಟಿದ್ದೇನೆ. ಎರಡನೇದು ಆ ಚಟುವಟಿಕೆಯ ಉತ್ತರಗಳನ್ನ ಕೊಟ್ಟಿದ್ದೇನೆ, ಚಟುವಟಿಕೆ ಉತ್ತರಗಳು. ಮೂರನೇದು ಆ ಚಟುವಟಿಕೆಯನ್ನ ವಿದ್ಯಾರ್ಥಿಗಳಿಗೆ ಬಿಡಿಸ್ಲಿಕ್ಕೆ ಇದನ್ನೇ ಜಿರಾಕ್ಸ್ ಅನ್ನ ತೆಗೆದುಕೊಂಡು ಇದರಲ್ಲೇ ಕೂಡ ಬರೀಬಹುದು. ಈ ರೀತಿನೂ ಇದೆ, ಈ ರೀತಿನೂ ಇದೆ, ಈ ರೀತಿ ಮೂರೂ ರೀತಿಯಲ್ಲಿ ಇಲ್ಲಿ ನಮಗೆ ಲಭ್ಯವಿದೆ. ಮೊದಲು ಇದನ್ನ ನೋಡ್ತಾ ಇದ್ದೀವಿ, ನಂತರ ಚಟುವಟಿಕೆ ಉತ್ತರಗಳನ್ನು ನೋಡ್ತೀವಿ, ನಂತರ ಕೊನೆಯಲ್ಲಿ ಆ ಚಟುವಟಿಕೆಗಳನ್ನ ಬರೀಲಿಕ್ಕೆ ಸ್ಥಳಾವಕಾಶವನ್ನು ಕೊಟ್ಟಿರ್ತಕ್ಕಂಥ ಇದನ್ನ ಪ್ರಿಂಟ್ ತೆಗೆದುಕೊಂಡು, ಅಂದ್ರೆ ಕೊನೆಯ ಪೇಜ್ಗಳನ್ನ ಪ್ರಿಂಟ್ ತೆಗೆದುಕೊಂಡು ಇದನ್ನೇ ಜಿರಾಕ್ಸ್ ನಲ್ಲಿ ತೆಗೆದುಕೊಂಡು ಅದನ್ನ ಬರೀಲಿಕ್ಕೆ ಅನುಕೂಲವಾಗುವಂತೆ ನಾನು ಸ್ಥಳಾವಕಾಶವನ್ನು ಕೊಟ್ಟಿದ್ದೇನೆ.
ನೆಕ್ಸ್ಟ್ ಎರಡನೇದು, ಒಂದು ಗೋಪುರವು ನೆಲದ ಮೇಲೆ ನೇರವಾಗಿ ನಿಂತಿದೆ. ಗೋಪುರದ ಪಾದದಿಂದ 15 ಮೀಟರ್ ದೂರದ ನೆಲದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಯ ಉನ್ನತ ಕೋನ 60 ಡಿಗ್ರಿ ಆಗಿದೆ. ಗೋಪುರದ ಎತ್ತರವನ್ನು ಕಂಡುಹಿಡಿರಿ ಅಂತ ಎರಡನೇದು. ಮಾನಕ ಎರಡನೇದು, ವೃತ್ತಗಳ ಪರಿಕಲ್ಪನೆ ಸ್ಪಷ್ಟತೆ ಅಂತಕ್ಕಂಥ ಪ್ರಶ್ನೆ 2. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ವೃತ್ತವು ಹೊಂದಿರಬಹುದಾದ ಗರಿಷ್ಠ ಸ್ಪರ್ಶಕಗಳ ಸಂಖ್ಯೆ ಎಷ್ಟು? ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆ ಏನೆನ್ನುತ್ತೇವೆ? ಒಂದು ವೃತ್ತದಲ್ಲಿ ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವಿನ ಕೋನದ ಅಳತೆ ಎಷ್ಟು? ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆಯಬಹುದಾದ ಗರಿಷ್ಠ ಸ್ಪರ್ಶಕಗಳ ಸಂಖ್ಯೆ ಎಷ್ಟು? ಮತ್ತೆ ಮಾನಕ 3, ಪ್ರಮೇಯ 1 ಸಾಧನೆಯನ್ನು ಕೊಡದಲ್ಲಿ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ. ಮಾನಕ 4, ಪ್ರಮೇಯದ ಸಾಧನೆ ಎರಡನೇ ಪ್ರಮೇಯಲ್ಲಿ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ. ಇನ್ನು ಮಾನಕ 5ಕ್ಕೆ ಸಂಬಂಧಪಟ್ಟಂತೆ ಪ್ರಮೇಯಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಪರಿಹಾರ ಪ್ರಶ್ನೆ 5 ಬಿಡಿಸಿ. ವೃತ್ತ ಕೇಂದ್ರದಿಂದ 5 ಸೆಂಟಿಮೀಟರ್ ದೂರದಲ್ಲಿರುವ ಎ ಬಿಂದುವಿನಿಂದ ಎಳೆದ ಸ್ಪರ್ಶಕದ ಉದ್ದವು 4 ಸೆಂಟಿಮೀಟರ್ ಇದೆ. ವೃತ್ತದ ತ್ರಿಜ್ಯದ ಉದ್ದವನ್ನು ಕಂಡುಹಿಡಿಯಿರಿ. ಇದರಲ್ಲಿ ಎರಡನೇದು, ಓ ವೃತ್ತ ಕೇಂದ್ರವಿರುವ ಒಂದು ವೃತ್ತಕ್ಕೆ ಪಿ ಬಿಂದುವಿನಿಂದ ಎಳೆದ ಸ್ಪರ್ಶಗಳಾದ PA ಮತ್ತು PB ಗಳ ನಡುವಿನ ಕೋನ 80 ಡಿಗ್ರಿ ಆದರೆ ಕೋನ POA the ಅಳತೆಯನ್ನು ಕಂಡುಹಿಡಿಯಿರಿ. ಒಂದು ಸ್ಟೆಪ್ ಅನ್ನು ಕಂಪ್ಲೀಟ್ ಆಯ್ತು. ಈಗ ಈ ಚಟುವಟಿಕೆಗಳಿಗೆ ಪರಿಹಾರಗಳು ಅನ್ನುವಂಥದ್ದು. ಮಾನಕ 1ಕ್ಕೆ ಸಂಬಂಧಪಟ್ಟಿರುವಂತೆ ತ್ರಿಕೋನಮಿತಿ ಕೆಲವು ಅನ್ವಯಿಕ ಪ್ರಶ್ನೆಗಳಿವೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಬ್ಬ ಸರ್ಕಸಿನ ಪ್ರಶ್ನೆಯನ್ನು ಈಗಾಗಲೇ ಓದಿದ್ದೇನೆ. ABC ಅನ್ನುವಂಥ ಲಂಬಕೋನ ತ್ರಿಭುಜದಲ್ಲಿ ಬಿ ಕೋನ 90 ಇದೆ, ಸಿ ಕೋನದ ಅಳತೆ 30 ಡಿಗ್ರಿ ಇದೆ. ನಮಗೇನು ಕೇಳಿದ್ರೆ ಈ ಒಂದು ಸ್ತಂಭ ಅಂದ್ರೆ ಸ್ತಂಭದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ತ್ರಿಭುಜ ABC ಯಲ್ಲಿ ಬಿ 90 ಡಿಗ್ರಿ, AC 20, ACB ಕೋನ 30 ಡಿಗ್ರಿ, ಸ್ತಂಭದ ಎತ್ತರ ಎಷ್ಟು ಅಂತ ಕೇಳಿದೆ. ಸಿ ಕೋನಕ್ಕೆ ಸಂಬಂಧಪಟ್ಟಂತೆ ಇದು ಕೇಳಿರ್ತಕ್ಕಂಥದ್ದು, ಇದು ಕೊಟ್ಟಿರ್ತಕ್ಕಂಥದ್ದು, ಈ ಕೋನ ಕೊಟ್ಟಿದ್ದಾರೆ. ಹಾಗಾಗಿ sine C is equal to ಅಭಿಮುಖ ಬಾಹು ಭಾಗಿಲೆ ವಿಕರ್ಣ. ಸಿ ಅಂದ್ರೆ 30 ಡಿಗ್ರಿ ಅದ, 30 ಡಿಗ್ರಿ is equal to ಅಭಿಮುಖ AB ಭಾಗಿಲೆ AC. AB ಅಂದ್ರೆ ಹಾಗೆ ಇಡಲಾಗಿದೆ, AC ಅಂದ್ರೆ 20. ಓರೆ ಗುಣಾಕಾರ ಮಾಡಿದಾಗ 2 into AB 2AB, 20 ಅಂದ್ರೆ 20, 2 ಇಂಟು ಇರುವುದರಿಂದ 2 ಆ ಕಡೆ ಹೋಯ್ತು, 2 ಅಂದ್ರೆ 2, 2 10 20 ಅಂದ್ರೆ AB is equal to 10 metre. ಇನ್ನು ಸ್ತಂಭದ AB ಎತ್ತರ AB is equal to 10 metre ಅನ್ನುವಂಥ ಉತ್ತರ. ಅದೇ ರೀತಿ ಗೋಪುರವು ನೆಲದ ಮೇಲೆ ನೇರವಾಗಿ ನಿಂತಿದೆ. ಗೋಪುರದ ಪಾದದಿಂದ 15 ಮೀಟರ್ ದೂರದ ನೆಲದ ಮೇಲೆ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಯ ಉನ್ನತ ಕೋನ 60 ಡಿಗ್ರಿ ಗೋಪುರದ ಎತ್ತರ. ಸೇಮ್ ತ್ರಿಭುಜದ ಹೆಸರುಗಳನ್ನು ಕೊಟ್ಟಿದ್ದೇನೆ. ಇಲ್ಲಿ ಕೇವಲ BC ಯ ಉದ್ದವನ್ನು ಕೊಟ್ಟಿದ್ದಾರೆ. ಈ ಕಡೆ ಅಂದರೆ ಪಾದದಿಂದ ಆ ಒಂದು ಇದಕ್ಕಿರ್ತಕ್ಕಂಥ ದೂರವನ್ನು ಕೊಟ್ಟಿದ್ದಾರೆ. ಕೋನ ಎಷ್ಟು ಕೊಟ್ಟಿದ್ದಾರೆ? 60 ಡಿಗ್ರಿ. ಇದನ್ನು ಕೇಳಿದ್ದಾರೆ ಸ್ತಂಭದ ಎತ್ತರ. ಹಾಗೆ ಇವೆರಡೂ ಬರ್ತಕ್ಕಂಥ ಯಾವುದು ಟ್ಯಾನ್ ಅಂತ ಥೀಟಾ ಅಂತಕ್ಕಂಥ ಬರುತ್ತೆ. ಅಭಿಮುಖ ಬಾಹು ಬಾಗಿಲೆ ಪಾರ್ಶ್ವಬಾಹು ಅಥವಾ ಕಾಟ್ ಅನ್ನು ತೆಗೆದುಕೊಳ್ಳಬಹುದು. Tan C is equal to ಅಭಿಮುಖ ಬಾಹು ಬಾಗಿಲೆ ಪಾರ್ಶ್ವಬಾಹು, ಅಭಿಮುಖ AB ಪಾರ್ಶ್ವಬಾಹು BC, ಕಾಸ್ ಇದು ಟ್ಯಾನ್ ಬೇಕು, ಸಾರಿ ಟ್ಯಾನ್ 60 ಡಿಗ್ರಿ. ಹಾಗಾದ್ರೆ ಟ್ಯಾನ್ 60 ಡಿಗ್ರಿ ಅಂದ್ರೆ ಎಷ್ಟಿದೆ? √3 ಇದೆ. ಓರೆ ಗುಣಾಕಾರ ಮಾಡಿದ ಕೆಳಗೆ ಏನಿಲ್ಲ ಅಂದ್ರೆ 1, AB 1 AB 15 into √3 ಅಂದ್ರೆ 15 √3. ಸ್ತಂಭದ ಎತ್ತರ 15 √3.
ಅನ್ನುವಂಥ ಉತ್ತರ ಇದು ಟ್ಯಾನ್ ಅನ್ನತಕ್ಕಂಥದ್ದು. ನೆಕ್ಸ್ಟ್ ಇದೇ ರೀತಿ ಮಾನಕ 2ಕ್ಕೆ ಸಂಬಂಧಪಟ್ಟಿರುವಂತೆ ಉತ್ತರಗಳು. ವೃತ್ತ ಹೊಂದಿರಬಹುದಾದ ಗರಿಷ್ಠ ಸ್ಪರ್ಶಗಳ ಸಂಖ್ಯೆ ಎಷ್ಟಂದ್ರೆ ಅಪರಿಮಿತ. ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆಯ ಛೇದಕ ರೇಖೆ. ಒಂದು ವೃತ್ತದಲ್ಲಿ ಮೂರನೇ ಪ್ರಶ್ನೆಗೆ 90 ಡಿಗ್ರಿ, ನಾಲ್ಕನೇದೇನಿದೆ ಕೇವಲ ಬಾಹ್ಯ ಬಿಂದುವಿನಿಂದ ಎರಡೇ ಎರಡು ಸ್ಪರ್ಶಗಳನ್ನು ಎಳೆಯಬಹುದು ಅಂತ. ಇನ್ನು ಮಾನಕ 3ಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಮೇಯದ ಸಾಧನೆ ಇದೆ. ಇಲ್ಲಿ ವೃತ್ತದ ಮೇಲಿನ ಯಾವುದೇ ಬಿಂದುವಿನ ಎಳೆದ ಸ್ಪರ್ಶಕ್ಕೂ ಸ್ಪರ್ಶ ಬಿಂದುವಿನ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತೆ ಎಂದು ಸಾಧಿಸಿ ಇಲ್ಲಿ ಚಿತ್ರ ಮತ್ತು ಅದರ ಪ್ರಮೇಯದ ಸಾಧನೆಯನ್ನು ಕೊಡಲಾಗಿದೆ. ತಾವು ಈ ಚಿತ್ರ ಮತ್ತು ಈ ಪ್ರಮೇಯದ ಸಾಧನೆಯನ್ನು ಇಲ್ಲಿ ನೋಡ್ಕೊಳ್ಬಹುದು ಅಂತ ದತ್ತ ಕೊಡಲಾಗಿದೆ. ರಚನೆ ಸಾಧನೆಯೇ ಇದೆ, ರಚನೆ ಇದೆ, ಅದೇ ರೀತಿ ಇಲ್ಲಿ ಸಾಧನೆ ಇದೆ. ಇದನ್ನೆಲ್ಲ ಸಾಧನೆಯನ್ನ ಮಾಡಿ ಇಲ್ಲಿ ತೋರಿಸ್ತಕ್ಕಂಥ ಇದೆ. ಇಲ್ಲಿ OP ಲಂಬವಾಗಿದೆ XY ಅಂತ ಸಾಧಿಸ್ತಕ್ಕಂಥದ್ದು. ನೆಕ್ಸ್ಟ್ ಮಾನಕ 4ಕ್ಕೆ ಸಂಬಂಧಪಟ್ಟಿರುವಂತೆ ಮತ್ತೊಂದು ಪ್ರಮೇಯ ಇದೆ. ಪ್ರಶ್ನೆ 4, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳ ಉದ್ದವು ಸಮನಾಗಿರುತ್ತೆ. ಇಲ್ಲಿ ಚಿತ್ರಗಳನ್ನು ಈ ಕಡೆ ಕೊಡಲಾಗಿದೆ. ಒಂದು ಓ ವೃತ್ತ ಕೇಂದ್ರ, ಪಿ ಬಾಹ್ಯ ಬಿಂದು ಎಲ್ಲ ದತ್ತವನ್ನು ಬರೆಯಲಾಗಿದೆ. ಸಾಧನೆಯ ರಚನೆ ಸಾಧನೆ ಆ ಪ್ರಶ್ನೆಗೆ ಅದರ ಪ್ರಮೇಯವನ್ನು ಇಲ್ಲಿ ಸಂಪೂರ್ಣವಾಗಿ ಬಿಡಿಸ್ತಕ್ಕಂಥದ್ದು. ನಾವು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳು ಸಮ ಅಂತ ಬರೀಬೇಕಾಗಿದೆ. ಇನ್ನು ನೆಕ್ಸ್ಟ್ ಐದನೇದು ಮಾನಕ ಪ್ರಮೇಯಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಪರಿಹಾರ ಅಂತಿದೆ. ಬಿಡಿಸಿ. ವೃತ್ತ ಕೇಂದ್ರದ 5 ಸೆಂಟಿಮೀಟರ್ ದೂರದಲ್ಲಿರುವ ಎ ಬಿಂದುವಿನಿಂದ ಎಳೆದ ಸ್ಪರ್ಶಕದ ಉದ್ದವು 4 ಸೆಂಟಿಮೀಟರ್ ಇದೆ. ವೃತ್ತದ ತ್ರಿಜ್ಯದ ಉದ್ದ ಇಷ್ಟಾದರೆ ನಮಗೆ ತ್ರಿಜ್ಯದ ಉದ್ದವನ್ನು ಅಂದ್ರೆ OB ಕಂಡುಹಿಡಬೇಕು. ಇದು ಪೈಥಾಗೊರಸನ ಪ್ರಮೇಯದ ಪ್ರಕಾರ ತ್ರಿಜ್ಯ ಲಂಬವಾಗಿದೆ, ಸ್ಪರ್ಶಕ 90 ಇರುವುದರಿಂದ OBA ತ್ರಿಭುಜದಲ್ಲಿ ಕೋನ B 90 degree ಆದಾಗ OA square is equal to AB square plus OB square ಅನ್ನುವಂಥ ಪೈಥಾಗೊರಸನ ಪ್ರಮೇಯ ಹೆಚ್ಚು 5 ಸ್ಕ್ವೇರ್ 4 ಸ್ಕ್ವೇರ್ ಆ ಕಡೆ ಹೋದ 16 ಆಯಿತು. BO square is equal to 9, BO is equal to square ಆ ಕಡೆ ಹೋದಾಗ ಏನಾಗುತ್ತೆ, ಅದು ರೂಟ್ ಆಗುತ್ತೆ. ಹಾಗಾಗಿ ರೂಟ್ 9 ಅಂದ್ರೆ 9 ವರ್ಗಮೂಲ 3, ಇಲ್ಲಿ ಮೈನಸ್ ಬೆಲೆಯನ್ನು ತೆಗೆದುಕೊಳ್ಳುವುದಿಲ್ಲ. ಹಾಗಾಗಿ ವೃತ್ತದ ತ್ರಿಜ್ಯ ಎಷ್ಟಾಯ್ತು, 3 ಸೆಂಟಿಮೀಟರ್ ಅನ್ನುವಂಥ ಉತ್ತರ. ಇನ್ನು ಓ ವೃತ್ತ ಕೇಂದ್ರ ಒಂದು ವೃತ್ತಕ್ಕೆ ಟಿ ಬಿಂದುವಿನಿಂದ ಎಳೆದ ಸ್ಪರ್ಶಗಳು TP ಮತ್ತು TQಗಳು ಕೇಂದ್ರಗಳ ನಡುವಿನ ಅಂತರ ಅಂದ್ರೆ ಕೋನ 110 ಇದೆ. TPTQ ಅಂದ್ರೆ ಇವೆರಡು ಕೋನಗಳ ಮೊತ್ತ 180 ಡಿಗ್ರಿ. ಇವೆರಡು ಕೋನಗಳು ತ್ರಿಜ್ಯ ಮತ್ತು ಸ್ಪರ್ಶಗಳ ಕೋನ 190 ಡಿಗ್ರಿ ಪ್ಲಸ್ 90, ಎಲ್ಲಾ ನಾಲ್ಕು ಚತುರ್ಭುಜದ ನಾಲ್ಕು ಕೋನಗಳ ಮೊತ್ತ 360 ಆಗಬೇಕು. ಇದು 90 ಇದೆ, ಇದು 90 ಇರುತ್ತೆ, ಇದು 110, ಇದು ಎಷ್ಟು ಅಂತ ಇಲ್ಲಿ ಎಲ್ಲ ಬರೆಯಲಾಗಿದೆ. ಎಲ್ಲಾ ಕೋನಗಳ ಮೊತ್ತ ಚತುರ್ಭುಜ ಎಲ್ಲಾ ಕೋನಗಳ ಮೊತ್ತ 360 ಡಿಗ್ರಿ. PTQ ಕಂಡುಹಿಡಬೇಕಾಗಿದೆ. ಇವು ತ್ರಿಜ್ಯ ಮತ್ತು ಸ್ಪರ್ಶಗಳ ನಡುವಿನ ಕೋನ ಇದೆ, ಇದು ಕೊಟ್ಟಿರ್ತಕ್ಕಂಥ ಕೋನ ಇದೆ. ಟೋಟಲ್ ಇದನ್ನ 290 ಆಯ್ತು. ಆ ಕಡೆ ಕಳೆದಾಗ PTQ ಕೋನ is equal to 70 degree. ಈಗ ಕೆಳಗಡೆ ಮತ್ತೆ ಇದನ್ನ ವಿದ್ಯಾರ್ಥಿಗಳು ಇಲ್ಲಿಂದ ನೆಕ್ಸ್ಟ್ ಜಿರಾಕ್ಸ್ ಅನ್ನ ತೆಗೆದುಕೊಂಡಿದ್ದೆ ಆದ್ರೆ, ಪ್ರಿಂಟ್ ಅನ್ನು ತೆಗೆದುಕೊಂಡಿದ್ದೆ ಆದ್ರೆ ಈ ಪ್ರಶ್ನೆಗಳಿಗೆ ಇಲ್ಲಿ ಪರಿಹಾರವನ್ನ ಬರೀಬಹುದು. ನೋಡಿ, ಎರಡನೇ ಪ್ರಶ್ನೆಗೆ ಸ್ಥಳಾವಕಾಶವನ್ನು ಕೊಡಲಾಗಿದೆ. ಇದೇ ರೀತಿ ಮೂರನೇ ಪ್ರಶ್ನೆ ಮಾನಕ 2ಕ್ಕೆ ಸಂಬಂಧಪಟ್ಟಿರುವಂತೆ ಉತ್ತರವನ್ನು ಬರಲಿಕ್ಕೆ ಸ್ಥಳಾವಕಾಶವನ್ನು ಕೊಡಲಾಗಿದೆ. ಮಾನಕ 3ಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಮೇಯವನ್ನು ಬರಲಿಕ್ಕೆ ಸ್ಥಳಾವಕಾಶ ಕೊಡಲಾಗಿದೆ. ಮಾನಕ 4ಕ್ಕೆ ಸಂಬಂಧಪಟ್ಟಿರುವಂತೆ ಕೊಡಲಾಗಿದೆ. ಮಾನಕ 5ಕ್ಕೆ ಸಂಬಂಧಪಟ್ಟಿರುವಂತಹ ಎರಡೂ ಪ್ರಶ್ನೆಗಳಿಗೆ ಪರಿಹಾರವನ್ನ ಕಂಡುಹಿಡಿಯಲಿಕ್ಕೆ ಉತ್ತರವನ್ನು ಬರೆಯಲು ಸ್ಥಳಾವಕಾಶವನ್ನು ಕೊಡಲಾಗಿದೆ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ಈ ಒಂದು ಚಟುವಟಿಕೆಗಳು 10ನೇ ತರಗತಿ ಗಣಿತಕ್ಕೆ ಸಂಬಂಧಪಟ್ಟಿರುವಂತಹ ಚಟುವಟಿಕೆ ಒಂದು ಕಂಪ್ಲೀಟ್ ಆಗಿದೆ, 2 ಚಟುವಟಿಕೆ ಆಗಿದೆ, 3 ಆಗಿದೆ, 4ನೇ ಚಟುವಟಿಕೆ ಆಗಿದೆ, 5ನೇದಾಗಿದೆ, ಇದು 6ನೇ ಚಟುವಟಿಕೆ. ಇನ್ನೂ 2 ಚಟುವಟಿಕೆಗಳನ್ನ ಇದೇ ರೀತಿಯಾಗಿ ನಾನು ಮಾಡ್ತಾ ಇದ್ದೀನಿ. ಈ ಚಟುವಟಿಕೆಗಳನ್ನ ಮಾಡಿದ ತಕ್ಷಣ ತಮಗೆ ನೋಟಿಫಿಕೇಶನ್ ಅನ್ನು ಬರಬೇಕಾಗಿತ್ತು ಅಂದ್ರೆ ದಯವಿಟ್ಟು ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.